Hi, welcome back to my channel Door to Nature Food and More. ಇವತ್ತಿನ ದಿನ ನಾನೊಂದು ಅಲಸಂದಿಯಿಂದ ಇನ್ಸ್ಟಂಟ್ ದೋಸೆ ಹೆಂಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಇದು ನೋಡಿ, ಅಲಸಂದಿ ಕಾಳು ಇವು. ಇವು ನೆನೆ ಹಾಕಿದ್ದೆ ನಿನ್ನೆ ರಾತ್ರಿ. ಇವನು ಎರಡು ಕಪ್ ಹಾಕಿದ್ದೆ. ಇದ್ರ ಜೊತೆಗೆ ನಾನು ಒಂದು ಅಕ್ಕಿ, ಇಡ್ಲಿ ಅಕ್ಕಿ, ಒಂದು ಅರ್ಧ ಕುಚಲಕ್ಕಿ, ಆಮೇಲೆ ಒಂದು ಸ್ವಲ್ಪ ಮೆಂತೆ, ಒಂದು ಉದ್ದಿನ ಉದ್ದಿ ಉದ್ದು ಉದ್ದಿನ ಬ್ಯಾಳೆ ಹಾಕಿ ನೆನೆ ಹಾಕಿದ್ದೆ. ಚೆನ್ನಾಗಿ ನೆಂದಾವ. ಈಗ ಮುಂಜಾನೆ ಏನು ಮಾಡಿದ್ದೀನಿ, ಅದನ್ನು ನೋಡಿ ನೆನೆಸಿ ರುಬ್ಬಿಟ್ಟಿದ್ದೀನಿ. ಈ ರುಬ್ಬಿಟ್ಟು ಇಲ್ಲೊಂದು ಸ್ವಲ್ಪ ತಕ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು, ಸಕ್ಕರೆ ಮತ್ತು ಸೋಡಾ ಹಾಕಿ ಕಲಸಿಟ್ಟಿದ್ದೀನಿ. ಇದನ್ನು ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ನೋಡಿದ್ದು ಇದರದ್ದು ಅಲಸಂದಿ ದೋಸೆ ಮಾಡ್ತಾಯಿದ್ದೀನಿ ನಾನು. ತುಂಬ ಕ್ರಿಸ್ಪಿ ಬಂದು ಕ್ರಿಸ್ಪಿ ದೋಸೆ ಇದು. ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ಸ್ವಲ್ಪ ಏನು ಮಾಡಬೇಕು, ನಾವು ಹೀಗೆಲ್ಲ ಕಡೆ ಬೇಯಿಸ್ಕೋಬೇಕು ಇದನ್ನು. ಕೆಳಗಿಂದ ಸ್ವಲ್ಪ ಕೆಂಪಾಗ್ತದಲ್ಲ, ಆವಾಗ ಅದನ್ನು ಎತ್ತಿ ತೋರಿಸ್ತೀನಿ ನಿಮಗೆ. ದೋಸೆ ಅಲಸಂದಿದು ಇನ್ಸ್ಟಂಟಾ ಮತ್ತಿದು ರೆಡಿಯಾಗಿದೆ. ಈ ರೀತಿ ನೀವು ಮಾಡ್ಕೊಂಡು ನೋಡಿ. ಚಲೋ ಅನಿಸಿದ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you. ಇದಕ್ಕೆ ಚಟ್ನಿ ಪುಡಿ ಹಾಕಿದ್ದೀನಿ ಮೇಲ್ಗಡೆ. ಚೆನ್ನಾಗಿ ಬಂದಿದೆ, ತುಂಬ ಕ್ರಿಸ್ಪಿಯಾಗಿ ಬರ್ತಾವೆ ಇವು. ನೋಡ್ಕೊ ನೋಡಿ ಈ ರೀತಿ. ವಾವ್, ಕಲರು ಅಷ್ಟೇ, ಈ ಮಸಾಲೆ ದೋಸೆ ಇರ್ತಾವಲ್ಲ ಅದೇ ರೀತಿಯೇ ಆಗ್ತದೆ ಇದು. ಇದಕ್ಕೊಂದು ಬಟಾಟೆ ಪಲ್ಯ ಚಟ್ನಿ ಹಾಕಿ ಮಾಡ್ಕೋಬೇಕು. ಇದು ನೋಡಿ ಅಲಸಂದಿ ದೋಸೆ. ನಾನು ನಿನ್ನೆ ಎರಡು ಅಲಸಂದಿ, ಒಂದು ಇದು ಇಡ್ಲಿ ಅಕ್ಕಿ, ಅರ್ಧ ಕುಚಲಕ್ಕಿ, ಒಂದು ಉದ್ದಿನಬೇಳೆ, ಒಂದು ಸ್ವಲ್ಪ ಮೆಂತ್ಯ ಹಾಕಿ ನೆನೆ ಹಾಕಿದ್ದೆ. ಮುಂಜಾನೆ ನೆನೆ ಹಾಕಿದ್ದು ಚೆನ್ನಾಗಿ ಸಣ್ಣಗೆ ನುಣ್ಣಗೆ ರುಬ್ಬಿ ಅದಕ್ಕೆ ಉಪ್ಪು, ಸಕ್ಕರೆ, ಸ್ವಲ್ಪ ಸೋಡಾ ಹಾಕಿಬಿಟ್ಟು ಈ ಥರ ಮಸಾಲೆ ದೋಸೆ ಮಾಡಿದ್ದೀನಿ. ನೋಡಿ, ಚೆನ್ನಾಗಿ ಆಗ್ತದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. Thank.